ಮಾದಿಗ ಸಮಾಜಕ್ಕೆ ಸುಪ್ರೀಂ ಕೋರ್ಟ್ ನೀಡಿರುವ ಒಳ ಮೀಸಲಾತಿ ಮಾದಿಗ ಸಮಾಜಕ್ಕೆ ದೊಡ್ಡ ಜಯ, ಮೋಹನ್ ಅಲಮೇಲಕರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿಗಾಗಿ ಸುಮಾರು ಮೂರು ದಶಕಗಳಿಂದ ಹೋರಾಟ ಮಾಡಿದ ಫಲ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿಯವರ ಸಹಕಾರದಿಂದ ನಮ್ಮ ಹೋರಾಟಕ್ಕೆ ಸಹಕಾರ ಸಿಕ್ಕು ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಗೆ ಸಂವಿಧಾನದ ಹದಿನಾಲ್ಕನೆಯ ಹದಿನಾರು ನಾಲ್ಕರ ಕಲಂನ ನೀಡಿರುವ ಪ್ರಕಾರ ಈಗಿರುವ ಸರ್ಕಾರ ಅದನ್ನ ಅನುಮೋದನೆ ನೀಡಿ ನಮ್ಮ ಸಮಾಜಕ್ಕೆ ಒಳಿತನ್ನ ಮಾಡಬೇಕು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashoka Hugar, N K S TV four news, Gadag.
ಅಂಡ್ರದಾಗ ನಮ್ಮ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಾಗ ಅವಾಗ ಸ್ವತಃ ಪ್ರೈಮ್ ಮಿನಿಸ್ಟರ್ ಬಂದರು. ಬಹುತೇಕ ನನಗನ್ಸಿದ ಮಟ್ಟಿಗೆ ದಲಿತರಿಗೆ ಅದು ಅನ್ಟಚಬಲ್ಸ್ಗೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಬರ್ತಾರೆ ನಮಗೆ ದೊಡ್ಡ, ನಾವೇನು ಸುಳ್ಳು ಅಂದಾರು ಕೂಡ ಬರ್ತಾರೆ ಬರಲಿಕ್ಕಿಲ್ಲ ಅಂದ್ಕೊಂಡಿದ್ವಿ. ಬಟ್ ಬಂದರು ಅವರು. ಬಂದು ನಮಗನ್ನು ಇದು ಮಾಡಿಕೊಂಡು ಭಾಳ ಒಳ್ಳೆಯ ರೀತಿಯಿಂದ ಇದು ಕೊಟ್ಟರು. ಕೊಟ್ಟಿದ್ದಕ್ಕೆ ಅವ್ರಿಗೆ ನಾವು ತುಂಬ ಧನ್ಯವಾದನ ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಇದು ಏನು ಈಗ ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ, ದಯಮಾಡಿ ಇದನ್ನು ಸ್ವಲ್ಪ ಎಲ್ಲರೂ ತಾವು ಹೈಲೈಟ್ ಮಾಡಬೇಕಾಗಿದೆ ಸಹೋದರರು. ಇದನ್ನು ಆದಷ್ಟು ಬೇಗನೆ ಮಾಡಬೇಕು. ಯಾಕಂದ್ರೆ ಈ ಹಿಂದಕ್ಕೆ ಇದು ಒಂದು ಇದಾಗಿತ್ತು, ಇದು ಆಯಾ ಈ ಇದನ್ನು ವರ್ಗೀಕರಣನ ಆಯಾ ಜಾತಿ ಇದ್ರ ಪ್ರಕಾರ ಆಯಾ ಇದಕ್ಕೆ ರಾಜ್ಯಕ್ಕೆ ಕೊಟ್ಟಿದ್ರು. ಯಾವ ರಾಜ್ಯದವರು ಮಾಡಲಿಲ್ಲ, ಟೋಟ್ಲಿ ನಮ್ಮ ರಾಜ್ಯದಾಗ ಮಾಡಲಿಲ್ಲ. ಈಗಂತೂ ಬ ಸುಪ್ರೀಂ ಕೋರ್ಟ್ ಪೂರಾ ಸಿಕ್ಸ್ ಬೆಂಚ್ ಇದು ಕೊಟ್ಟಿದೆ, ಸೆವೆನ್ ಬೆಂಚದ್ದು ಆರ್ಡರ್. ಅದಕ್ಕೆ ದಯಮಾಡಿ ಇದು ಆದಷ್ಟು ಲಘುವಾಗಿ ಇಂಪ್ಲಿಮೆಂಟ್ ಆತಂದ್ರೆ ಎಲ್ಲ ಬಡವರಿಗೆ, ದಲಿತರಿಗೆ ಒಳ್ಳೆಯ. ಈಗ ನೋಡಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಅಟ್ಲೀಸ್ಟ್ ಎಲ್ಲ ಇದ್ರಾಗೂ ನಮ್ಗೆ six percent six and half percent percent ಕೊಡಬೇಕು. ಅಂದ್ರೆ ಸಿಕ್ಸ್ ಆ್ಯಂಡ್ ಹಾಫ್ ಪರ್ಸೆಂಟ್ ಬೇರೆಯವ್ರು ತೊಳಕ ಬರ್ತಲ್ಲ ಅದ್ರಾಗ. ಆಮೇಲೆ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇವರು ಕೊಡ್ಬೇಕು ಚಲೋದಿ ಮಂದಿಗೆ, ಅವ್ರಿಗೂ ಅದ್ರಾಗ ಯಾರೂ ಹೋಗ ಬರೋದಿಲ್ಲ. ಆಮೇಲೆ ಫೋರ್ ಪಾಯಿಂಟ್ ಸಮಥಿಂಗ್ ಜನರಲ್ ಇವ್ರು ಕೊಟ್ರ ಅಂಟಚ್ ಟಚಬಲ್ಸ್ಗೆ, ಅವ್ರ ಇದ್ರಾಗ ಯಾರಿಗೂ ಹೋಗಕ್ಕೆ ಬರೋದಿಲ್ಲ. ಒನ್ ಪರ್ಸೆಂಟ್ ಅದರ್ಸ್ ಕೊಟ್ರ, ಅದ್ರಾಗ ಯಾರಿಗೂ ಹೋಗಕ್ಕೆ ಬರೋದಿಲ್ಲ. ಅಂದ್ರೆ ಎಲ್ಲರಿಗೂ ನ್ಯಾಯದಿಂದ ಇದಾಗಿ ಸಿಕ್ಕೈತೆ ಅಂತ ನನ್ನ ಭಾವನೆ. ನಾವೇನು ಯಾರ್ಯಾರು ಕೊಟ್ಟಿಲ್ಲ ಮಾಡಿಲ್ಲ ಅವ್ರು ಕೊಡಬಾರ್ದು ಅಂತಂದ್ರೆ ನಂದೇನಿಲ್ಲ. ಅವ್ರವ್ರ ಜನಸಂಖ್ಯೆದ ಆಧಾರ ಮ್ಯಾಗೆ ನಮ್ದು ಯಾರು ತುಳಿತಕ್ಕೊಳಪಟ್ಟರು, ಯಾರ ಸಲುವಾಗಿ ಇದು ಹುಟ್ಟಿತು ಅವ್ರಿಗೆ ಸಿಗ್ಬೇಕು ಅನ್ನೋದು ಒಂದೇ ಒಂದು ನಮ್ಮ ಇದು ಧ್ಯೇಯ. ಯಾಕಂದ್ರೆ ನಾವೆಲ್ಲ ಹೋರಾಟ ಮಾಡಿದ ಅದಕ್ಕೆ ತಮಗೆಲ್ಲ ಗೊತ್ತಿರಬೇಕು. ಇಲ್ಲಿಂದ ಎಷ್ಟೆಷ್ಟು ಗಾಡಿ ತೊಗೊಂಡು ಹೋದ್ವಿ ಅಂದ್ರೆ ನಾವು ಒಂದು ಮೂರ್ನೂರು ನಾಲ್ಕುನೂರು ಗಾಡಿ ಇಲ್ಲಿಂದ ಹುಬ್ಳಿಗೆ ಹೋಗಿದ್ವಿ ಅವಾಗ ನವಂಬರ್ ಡಿಸೆಂಬರ್ ಎಲ್ಲ ಹಿರಿಯ ಪತ್ರಿಕೆಗಳು ಇದಾರೆಲ್ಲ ಗೊತ್ತೈತಿ. ಆ ನಿಟ್ಟಿನಲ್ಲಿ ತಾವು ಸ್ವಲ್ಪ ಆದಷ್ಟು ಇದನ್ನು ಸ್ವಲ್ಪ ಒಳ್ಳೆಯ ರೀತಿಯಿಂದ ಹೈಲೈಟ್ ಮಾಡಿದರೆ ಇದು ಸರ್ಕಾರಕ್ಕೆ ಮುಟ್ತೈತಿ. ನಮ್ಮೆಲ್ಲ ದಲಿತರ ಆಶೀರ್ವಾದ ತಮಗೆ ಇರ್ತೈತಿ ಅಂತೇಳಿ ನಾನು ಇವತ್ತಿನ ದಿವಸ ಹೇಳಕ್ಕೆ ಬಯಸ್ತಾ ಇದ್ದೀನಿ. ತಾವು ನಮಗೆ ಯಾವಾಗಲೂ ಹಿಂದಿನಿಂದಲೂ ಬೆನ್ನೆಲುಬಾಗಿದ್ದೀರಿ, ಇವತ್ತು ಬೆನ್ನೆಲುಬಾಗಿ ಇದನ್ನು ಒಳ್ಳೆ ರೀತಿಯಿಂದ ಆಗಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.
ಹಾಂ ಹ್ಞೂ
ರಾಜ್ಯ ಸರ್ಕಾರಕ್ಕೆ ಒತ್ತಾಯ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ,
ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.
ಅದೇ ರಾಜ್ಯ ಸರ್ಕಾರ ಅದೇ ಒತ್ತಾಯ ಮಾಡಿಸೋಲಾಗ ಮತ್ತು ಇವರೇ ಮಾಡೋರಲ್ಲ.
ರಾಜ್ಯ ಸರ್ಕಾರಕ್ಕೆ.
ಈಗ ಇವರು ಹೈಲೈಟ್ ಮಾಡಿದ್ರೆ ಎಲ್ಲ ಬರೋದು ಅದು.
ಈಗಾಗಲೇ ಆಂಧ್ರದಲ್ಲಿ ಇದಾಗಿದೆ,
ಅದಕ್ಕೆ ನೀವು ಎಷ್ಟು ಹೈಲೈಟ್ ಮಾಡ್ತೀರಿ ಅಷ್ಟು ಒಳ್ಳೇದಾಗ್ತದೆ ಈ ಸರ್ಕಾರಕ್ಕೆ.
ಆಂಧ್ರದಲ್ಲಿ ಆಗೈತೆ.
ಆ, ನೀವು ನಮ್ಮ ಜನಕ್ಕೂ ಒಳ್ಳೇದಾಗ್ಬೇಕಂದ್ರೆ ನೀವು ನೀವು ನಿಮ್ಮ ನಮಗೆ ಬೆನ್ನೆಲುಬು.
ಅಲ್ಲ, ಇದು ಒಳ ಮೀಸಲು ಬೇರೆ.
ವರ್ಷ ಮೂವತ್ತೈದು ವರ್ಷ ಗಂಟೆ ಹೋರಾಟ ಮಾಡಿ, ಸಾಕಷ್ಟು ಹೋರಾಟ ಮಾಡ್ಕೊಂಡು ಮಾಡ್ಕೊಂಡ್ಬಂದು ಹುಬ್ಳಿ ದೊಡ್ಡ ಸಮಾವೇಶ ಮಾಡಿದ್ವಿ ನಾವು ಹತ್ತೊಂಬತ್ತು ನೂರ ಎರಡು ಸಾವಿರದ ಹನ್ನೊಂದರಾಗ ಡಿಸೆಂಬರ್ನಲ್ಲಿ ಮಾಡಿದಾಗ ಅಲ್ಲಿ ನಮ್ಮ ಒಂದು ಇದ್ರ ಇದರಿಂದ ಬರುವ ಹೊತ್ನಾಗ ಒಂದು ಹನ್ನೊಂದು ಮಂದಿ ಸತ್ತರು ಆಕ್ಸಿಡೆಂಟ್ನಾಗ.
ಸರ್.
ಅವ್ರಿಗೆ ಇವತ್ತು ನಾವು ಶ್ರದ್ಧಾಂಜಲಿ ಅರ್ಪಿಸ್ಬೇಕಾಯ್ತು ಇವತ್ತಿನ ದಿವಸ. ಅಂಥದ್ದು ಹೋರಾಟ ಮಾಡ್ಕೊಂಡು ಮಾಡ್ಕೊಂಡು ಅದಾದ್ಲೇ ರಗಡ್ ಮಂದಿ ಸತ್ರು. ನಮ್ದು ರಗಡ್ ಮಂದಿ ನಾವು ಇಲ್ಲಿ ಬೆಳಗಾವ್ದಾಗ ಸೆಷನ್ ನಡೆದಾಗ ಅಲ್ಲಿ ಹೋದಾಗ ನಮ್ಗೆ ಸಿಕ್ಕಾಪಟ್ಟೆ ಹೊಡೆದು ಮಾಡಿ ನಮ್ಮ ಕಾಲು ಮುರಿದು, ಕೈ ಮುರಿದು ರಗಡ್ ಮಂದಿಗೆ ಇದು ಮಾಡಿದ್ರು. ಹಾಂ, ಲಾಠಿ ಚಾರ್ಜ್ ಮಾಡಿ ಇದು ಇದು ಸರ್ಕಾರ, ಕಾಂಗ್ರೆಸ್ ಸರ್ಕಾರನ. ಮತ್ತು ಅದಕ್ಕೆ ಮೊದಲು ಬಿ ಜೆ ಪಿ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತಿಲ್ಲ ಅನ್ನಂಗಿಲ್ಲ. ಬಟ್ ಈಗ ಎಲ್ಲರೂ ಕೂಡಿ ಒಂದು ಲೆಕ್ಕಕ್ಕೆ ಬರಲೇ ಇಲ್ಲ ಯಾರು. ಈಗ ಅದು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡ್ತು. ಅದು ಸೆವೆನ್ ಬೆಂಚ್ ಆರ್ಡರ್. ಸೆವೆನ್ ಬೆಂಚ್ನಾಗ ಸಿಕ್ಸ್ ಬೆಂಚ್ ನಮ್ಮ ಪರವಾಗಿ ಬಂದಿದೆ. ಸಿಕ್ಸ್ ಬೆಂಚ್ ನಮ್ಮ ಪರವಾಗಿ ಬಂದಿದೆ. ಒಂದು ಒಬ್ಬರು ಏನೋ ಇದು ಮಾಡಿದ್ದಾರೆ. ಅದಕ್ಕೆ ನಮಗೆ ಭಾಳ ಖುಷಿಯಾಗಿದೆ ಇವತ್ತಿನ ದಿವಸ. ಒಂದು ಬೃಹತ್ ಸಮಾವೇಶದಲ್ಲಿ ನಮ್ಮ ಮೋದಿ ಸಾಹೇಬರು ಆ, ಇದು ಅದು- ಅದು ಆಂಧ್ರದಾಗ ಮಂದಕೃಷ್ಣ ಮಾದಿಗ ಅಂತೇಳಿ ನಮ್ಮ ದೊಡ್ಡ ಹೋರಾಟಗಾರರು ಅವರು, ರಾಷ್ಟ್ರೀಯ ನಾಯಕರವರು. ಅವರು ಒಮ್ಮೆ ಹಿಂದಕ್ಕೆ ನಿಮಗೊಂದು ವಿಚಾರ ಹೇಳ್ತೀನಿ ಇವತ್ತು ಎಲ್ಲ ಪತ್ರಿಕಾ ಮಿತ್ರರಿಗೆ. ಅವರು ಒಂದು ಚಂದ್ರಬಾಬು ನಾಯ್ಡು ಹಿಂದಕ್ಕೆ ಇದಿದ್ದಾಗ, ಚೀಫ್ ಮಿನಿಸ್ಟರ್ ಇದ್ದಾಗ, ಆ ಟೈಮ್ನಾಗ ಒಂದು ಸ್ಟ್ರೈಕ್ ಕರೆದ್ರವರು. ಒಂದು ಎಂಟರಿಂದ ಹತ್ತು ಲಕ್ಷ ಜನ ಹೈದರಾಬಾದ್ನಾಗ ಕೂಡಿದ್ರು. ಆ ಹೈದರಾಬಾದ್ ಅನ್ನೋದು ಪೂರ ಹದಗೆಟ್ಟು ಹೈದರಾಬಾದ್ ಆಗ್ಬಿಡ್ತದೆ. ಯಾಕಂದ್ರೆ ಹತ್ತು ಲಕ್ಷ ಮಂದಿಗೆ ನೀರಿಲ್ಲ, ಕೂಳಿಲ್ಲ, ಅವ್ರಿಗೆ ಆ, ಇದು ಮಾಡೋದು ಯಾವೂ ಇರಲಿಲ್ಲ. ಇಡೀ ಊರು ತುಂಬ ಗಬ್ಬಾಗಿಬಿಡ್ತದೆ. ಅಷ್ಟಂದ್ರೆ ಹತ್ತು ಲಕ್ಷ ಮಂದಿ ಬಂದಾಗ ಅದು ಆಟೋಮೆಟಿಕ್ಲಿ ಅದು ಊರಾಗ ಇದಾಗ್ಬಿಡ್ತು. ಆವಾಗ ಚಂದ್ರಬಾಬು ನಾಯ್ಡು ಹೆದರಿ ಇವ್ರು ಯಾರು ಮೆಮೊರಂಡಮ್ ಕೊಡೋಕೆ ಇದಕ್ಕೆ ಹೋಗಲಿಲ್ಲ. ಎಲ್ಲಿ ಚಂದ್ರಬಾಬು ನಾಯ್ಡು? ಚಂದ್ರಬಾಬು ನಾಯ್ಡುನೇ ಅಲ್ಲಿ ಬಂದ. ಅಲ್ಲಿ ಬಂದು ಅವರು ಅದನ್ನೆಲ್ಲ ಸ್ವೀಕಾರ ಮಾಡಿ ನಿಮ್ಗೆ ಕೊಡ್ತೀನಿ ಅಂತಂದ್ರು. ಅದೇನೋ ನಮ್ಮ ದುರದೃಷ್ಟ, ಅದು ಕೋರ್ಟ್ಗೆ ಹೋದ್ರು ಒಂದಿಷ್ಟು ಮಂದಿ, ಅದು ಕೋರ್ಟ್ನಾಗ ಅದು ಬಿದ್ದು ಹೋತು. ಹಿಂಗೆಲ್ಲ ಆಗಿದ್ದಕ್ಕೆ ಈ ಕೊನೆ ಅಸ್ತ್ರ ಅಂತೇಳಿ ನಾವು ಮೊನ್ನೆ ಒಂದು.